ನೆಲಮಂಗಲ ಕ್ಷೇತ್ರದ ಸಂಸ್ಕೃತಿ ಉಳಿಸೋ ಸೀನಣ್ಣ ಸರದಾರ.
ನೆಲಮಂಗಲದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಎನ್ ಶ್ರೀನಿವಾಸ್ ಹಾಗೂ ಎಂಎಲ್ಸಿ ರವಿ ನೇತೃತ್ವದಲ್ಲಿ ಚಾಲನೆ ನೀಡಿದ ಸಚಿವ ಜಮೀರ್ ಅಹಮದ್ ಖಾನ್. ಬೆಂಗಳೂರು ಹೊರವಲಯ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಎನ್ ಶ್ರೀನಿವಾಸ್ ರವರು ಹಾಗೆ ವಿಧಾನ ಪರಿಷತ್ನ ಸದಸ್ಯ ರವಿ ಅವರ ನೇತೃತ್ವದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ರವರು ಇಂದು ಚಾಲನೆ ಕೊಟ್ಟಿದ್ದಾರೆ. ಇದೇ ವೇಳೆ ವಸತಿ ಇಲಾಖೆಯ ವಿವಿಧ ಯೋಜನೆಗಳ ಸ್ಥಳ ಪರಿಶೀಲನೆಯನ್ನು ಸಹ ಸಚಿವ ಜಮೀರ್ ನಡೆಸಿದ್ದಾರೆ. ಸಚಿವ ಜಮೀರ್ ಅಹಮದ್ ಖಾನ್ ನೋಡಲು ಅಪಾರ ಅಭಿಮಾನಿ ಸಾಗರವೇ ನೆಲಮಂಗಲದಲ್ಲಿ ಇಂದು ಸೃಷ್ಟಿಯಾಗಿದ್ದನ್ನ ನಾವು ಕಾಣಬಹುದು. ಯಾವ ಸೆಲೆಬ್ರಿಟಿ ಬಂದರೂ ಕೂಡ ಇಷ್ಟು ಜನ ಸೇರೋಕೆ ಸಾಧ್ಯವಿಲ್ಲ ಎನ್ನುವುದನ್ನ ನಾವು ಅಂದಾಜಿಸಬಹುದಾಗಿದೆ. ಇನ್ನು ಸಚಿವ ಜಮೀರ್ ಹಾಗೆ ಶಾಸಕ ಎನ್ ಶ್ರೀನಿವಾಸ್ ಹಾಗೆ ವಿಧಾನ ಪರಿಷತ್ನ ಸದಸ್ಯ ರವಿ ಅವರು ನೆಲಮಂಗಲದ ಇಸ್ಲಾಂಪುರದಲ್ಲಿ ತೆರೆದ ವಾಹನದಲ್ಲಿ ರೋಡ್ ಶೋ ನಡೆಸಿದ್ದು, ಸಾವಿರಾರು ಜನಗಳ ಸಮ್ಮುಖದಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ದೇವರ ಕುಣಿತ ಇತ್ಯಾದಿ ಕಲಾಮೇಳಗಳು ಸಚಿವ ಜಮೀರ್ ಅಹಮದ್ ಅವರನ್ನ ಸ್ವಾಗತಿಸಿದ್ದು ಭಾವೈಕ್ಯತೆಯ ಸಂದೇಶವನ್ನ ಸಾರ್ತಾ ಇತ್ತು. ಈ ವೇಳೆ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಸಚಿವರಾದ ಜಮೀರ್ ಅವರು ಕೇವಲ ಅಲ್ಪಸಂಖ್ಯಾತ ಸಮುದಾಯದ ನಾಯಕರಲ್ಲ, ಎಲ್ಲ ಸಮುದಾಯದ ನಾಯಕರಾಗಿದ್ದು ನನ್ನ ಕ್ಷೇತ್ರಕ್ಕೆ ಕೋಟಿಗಟ್ಟಲೆ ಅನುದಾನ ನೀಡಿರುವುದಕ್ಕೆ ಧನ್ಯವಾದ ತಿಳಿಸ್ತೇನೆ. ಇದು ಜಮೀರ್ ಅವರ ತಾಯಿಯ ಹುಟ್ಟಿದ ತಾಲೂಕು. ಈ ತಾಲೂಕಿನ ಮೇಲೆ ಸಚಿವ ಜಮೀರ್ ಅವರಿಗೆ ವಿಶೇಷ ಕಾಳಜಿ ಇದೆ ಅಂತ ಹೇಳಿದ್ದಾರೆ.
ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ಆರ್ಥಿಕ ವರ್ಷದಲ್ಲಿ ಹಿಂದೆ ಏನ್ ಸಹಕಾರ ಕೊಟ್ಟಿದ್ರು ಅದಕ್ಕೆ ಹೆಚ್ಚಿಗೆ ಕೊಡ್ತೀನಿ ಅಂತ ಹೇಳಿದಾರೆ. ನೀವೇ ನೋಡಿದಿರ, ಸಾದಿ ಮಾಲ್ ಜಾಗನ ಇವತ್ತು ಪರಿಶೀಲನೆ ಮಾಡಿ ಅದಕ್ಕೂ ಎಷ್ಟು ಚೆನ್ನಾಗಿ ಕಟ್ಸ್ಬೇಕು ಅದನ್ನ ಡಿಸ್ಪ್ಲೇ ಮಾಡು ತೋರಿಸಿದ್ದಾರೆ ಮೊಬೈಲ್ನಲ್ಲಿ. ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಸಾದಿ ಮಾಲನ್ನ ನನ್ನ ಕ್ಷೇತ್ರದ ಜನತೆಗೆ, ಅಲ್ಪಸಂಖ್ಯಾತ ಮುಖಂಡರಿಗೆ, ಮದುವೆ ಮಾಡ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಅದು ಸಮರ್ಪಿಸೋ ಕೆಲಸ ಮಾಡಿಸ್ತೇನೆ. ಹೆಚ್ಚಿಗೆ ಅನುದಾನ ಜಮೀರಣ್ಣ ಡಿಪಾರ್ಟ್ಮೆಂಟ್ ಇಂದನೂ ಬರ್ತದೆ, ಸ್ಲಮ್ ಬೋರ್ಡ್ ಇಂದ ಇರ್ಬೋದು, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಇರ್ಬೋದು, ಮಾಡಿಸ್ಕೊಡ್ತೀನಿ. ಜನರ ಋಣ ತೀರ್ಸ್ಬೇಕು, ಆ ಕೆಲಸ ಮಾಡ್ತಾ ಇದ್ದೀನಿ.
ವಸತಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ.
ನೂರಕ್ಕೆ ನೂರು ಕೊಡ್ತೀನಿ, ನೀವೇ ಸಾಕ್ಷಿ ಆಗಿರ್ತೀರ ಅದಕ್ಕೆಲ್ಲ.
Thank you sir.
ಇನ್ನು ಸಚಿವ ಜಮೀರ್ ಅಹಮದ್ ಖಾನ್ ರವರು ಶಾಸಕ ಎನ್ ಶ್ರೀನಿವಾಸ್ ಹಾಗೆ ವಿಧಾನ ಪರಿಷತ್ನ ಸದಸ್ಯರಾದ ರವಿ ಅವರ ನೇತೃತ್ವದಲ್ಲಿ ನೆಲಮಂಗಲ ಟೌನ್ ಬಿಲಾಲ್ ನಗರದ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಕಾಮಗಾರಿ ಗುದ್ಲಿ ಪೂಜೆ, ಅಂಬೇಡ್ಕರ್ ನಗರ ಕೊಳಚೆ ಪ್ರದೇಶಕ್ಕೆ ಭೇಟಿ ಹಾಗೂ ಮೂಲಭೂತ ಸೌಕರ್ಯದ ಕುರಿತು ಪರಿವೀಕ್ಷಣೆ, ನೆಲಮಂಗಲ ತಾಲೂಕು ವ್ಯಾಪ್ತಿಯ ಶಾದಿ ಮಹಲ್ ಕಟ್ಟಡದ ಸ್ಥಳ ಪರಿಶೀಲನೆ, ಇಸ್ಲಾಂಪುರ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ಲಿ ಪೂಜೆ, ನೆಲಮಂಗಲ ತಾಲೂಕಿನಲ್ಲಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ನಿರ್ಮಾಣವಾಗ್ತಿರುವ ಕಾಮಗಾರಿಗಳ ಸ್ಥಳ ಪರಿಶೀಲನೆಯನ್ನ ನಡೆಸಿ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ ನಡೆಸಿದ್ದಾರೆ.
अब सुनो जी, अब काम करने शुरू करने के वास्ते एक करोड़ रुपए सैंक्शन करने का कहूँ, एक करोड़ में संगे बुनियाद का करको काम शुरू करो। जैसा जैसा हाँ, कब कब ಯಾವಾಗ ಮಾಡ್ತೀರಾ?
ನೀವು ಯಾವ ಟೈಮ್ ಕೊಡ್ತೀರಾ ಅವಾಗ ನೆಕ್ಸ್ಟ್ ಅಣ್ಣ, ಇನ್ನೊಂದು ಒಂದು ಒಂದೂವರೆ ತಿಂಗಳು ಬಿಟ್ಟಾದ್ಮೇಲೆ ಮಾಡೋಣ ಅಣ್ಣ.
ಹಾ ಹಾ ಆಯ್ತು.
ನೀವೇ ಬರ್ಬೇಕು, ಜೋರಾಗಿ ಮಾಡ್ಬೇಕು, ಜೋರಾಗಿ ಮಾಡೋಣ.
ಗುದ್ಲಿ ಪೂಜೆ ಗುದ್ಲಿ ಪೂಜೆ ನಾನೇ ಮಾಡ್ತೀನಿ. ಇದು ತಗೊಳ್ಳಿ ಈಗ.
ಈ ಕಡೆ ಬಂದು ಕೊಡೋಣ.
ಬಾಬಾ ಬರ್ಬೇಕಾ?
ಈ ಕಡೆ
इन्हें पूरे दो सौ चौबीस एम एल ए में चाहता एम एल ए का तो मेरा सुन रहे हैं, ये शादी महल को अनलिमिटेड। ಮಿನಿಸ್ಟರ್ ಆಗಿದ್ದೀನಿ ಅಂಜಿನಪ್ಪ ಯಾರು
ಅದಿಲ್ಲ, ಕೆ ಆರ್ ಪುರಂ ಕಲರ್ ಇರುತ್ತೆ ನೋಡಿ.
ಮಿನಿಸ್ಟರ್ ಆಗಿದ್ರೆ ಆ ಟೈಮಲ್ಲಿ ಮಾಡಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಎಷ್ಟು ವರ್ಷ ಆಯಿತು ಹೇಳಿ? ಇಪ್ಪತ್ತೊಂದು ವರ್ಷ ಆಯಿತು. ಯಾರನ್ನ ಎಮ್ ಎಲ್ ಎ ಒಳಗಡೆ ಬಂದಿದ್ರಾ? ಎಮ್ ಎಲ್ ಎ ಬಂದಿದ್ದ ತಾನೆ? ಇವ್ನು ಬಂದ ಕೇಳಪ್ಪ, ನೀನು ಸುಮ್ಕಿರಪ್ಪ.
ಮಂತ್ರಿ ಕರ್ಕೊಂಡ್
ಇವ್ನು ಬಂದ್ರೆ ನಿನ್ ಕೆಲಸ ಆದಂಗೆ ನನ್ ಜವಾಬ್ದಾರಿ.
ಅದರ ಲಾಸ್ಟ್ಗೆ ಲಾಸ್ಟ್ಗೆ ಫಸ್ಟ್ ಸಮಸ್ಯೆ
ಏ ಕಮಿಷನರ್ ಕರಿಯಪ್ಪ. ಏ ಬಾಂಬೆ ಸ್ಕೀಮಲ್ಲಿ ಕಟ್ಟಿದ್ದಾರೆ. ಏ ಫೋನ್ ತೋರ್ಸೋ ಕಡೆ. ಏ ಬರೋ ಬಾರೋ, ಹಿಂದೆ ಬರೋ, ಫೋನ್ ಕೊಡು.
ಈ ಕಡೆ ಬಣ್ಣ ಸ್ವಲ್ಪ.
ಆಯ್ತು, ಫೋಟೋ ತೋರ್ಸೋದು ಮನೆಗಳು ಕೊಟ್ಟಿದ್ದು ಕೇಳ್ಕೊರ ಅಲ್ಲಿ.
ಸರ್ ಆಲ್ರೆಡಿ ಮೂರು ಜನ ಸತ್ತೋಗಾರೆ ಇಲ್ಲಿ. ಒಂದು ಇಬ್ಬರು ಹುಡುಗರು, ಒಂದು ದೊಡ್ಡವರು ಮೇಲೆ ಬಿದ್ದು ಗೋಡೆ ಎಲ್ಲ ಉದುರೋಗವ ಸರ್. ಎಲ್ಲ ಗೋಡೆಗಳು ಎಲ್ಲ ಉದುರೋಗ ಸರ್. ಮೂರು ಜನ ಸತ್ತೋಗಾರೆ.
ಇದು ಮೂರುವರೆ ಎಕರೆ ಜಾಗನ ಇದು?
ಮೂರು ಎಕರೆ ಸರ್, ಮೂರು ಎಕರೆ.
ಮೂರು ಎಕರೆ ಇದು ರಾಜೀವ್ ಗಾಂಧಿಯಲ್ಲಿದೆ, ಸ್ಲಮ್ ಬೋರ್ಡಲ್ಲಿ ಇದೆಯಾ?
ರಾಜೀವ್ ಗಾಂಧಿ ನಗರ.
ರಾಜೀವ್ ಗಾಂಧಿನ ನಾವು ಹ್ಯಾಂಡ್ ಓವರ್ ಮಾಡ್ಬೇಕು, ಇಲ್ಲ ರಾಜೀವ್ ಗಾಂಧಿನ ಕಟ್ಸ್ಬೇಕು?
ಇಲ್ಲ ಅಣ್ಣ, ಕಂಪೌಂಡಿಂದ ಮಾಡಿಸ್ಕೊಡೋಣ.
ಹಂಗೆ ಮಾಡ್ಬೇಕು. ಇಲ್ಲ, ಅದು ರಾಜೀವ್ ಗಾಂಧಿ ಇನ್ನೂ ಚೆನ್ನಾಗಿ ಕಟ್ಸ್ತಾರಲ್ಲ.
ಸರಿ ಅಣ್ಣ, ಆಯ್ತು.
ನಾನು ಮಾತಾಡ್ತೀನಿ. ರಾಜೀವ್ ಗಾಂಧಿ ಅವ್ರು ಯಾರು ಬಂದವರಲ್ಲಪ್ಪ? ಅವ್ರಿಗೆ ಹೇಳಿಲ್ಲ ಪಾಪ. ಫರೋಕ್ ಸರ್ ಹೋದ ಹೋದ ಹೇಳಿದ್ದೆ.
ಏ ಅಣ್ಣ, ಮುಂದೆ ಬಾ ಒಂಚೂರು, ನಾನು ಕೊಡ್ತೀನಿ.
ಕೆ ಆರ್ ಪುರಮಲ್ಲಿ ಮೊನ್ನೆ ಕಟ್ಟಿದ್ದೀನಿ ಮತ್ತೆ ಮೂವತ್ತಾರು ಸಾವಿರ ಮನೆಗಳು ಕಟ್ಟಿದ್ದೀನಿ.
ಅಷ್ಟತ್ರ ನಿಂತ್ಕೊಂಡು ಬಗ್ಗೆ ನೋಡ್ತೀರಿ. ಓ ಅಣ್ಣ, ನೀವು ಈ ಕಡೆ ಬಾಣ, ಆಮೇಲೆ ನೀವು ಹೋಗಿ ಅಂತೆ.
ಫಸ್ಟ್ ಪ್ರೋಗ್ರಾಮಲ್ಲಿ ಮಾಡಿದ್ರಲ್ಲ ಅಣ್ಣ ಸಿ ಎಂ ಸಾಹೇಬರು ನೀವೆಲ್ಲ.
ಹಾಂ,
ಆಮೇಲೆ ಸರ್ ಒಂಚೂರು ಸೈಡ್.
ಇಲ್ಲಿ ನೋಡಿ ಬಸ್ಸು.
ಹೋಗೋಣ.
ಈ ಥರ ಮಾಡಿಸ್ಕೊಡೋಣ.
ಈ ಥರ ಮಾಡಿಕೊಟ್ರೆ ಸರ್.
ಈ ಥರ ಮಾಡ್ಕೊಳ್ಳ. ಹಾಂ, ನೋಡಿ, ಕೆ ಆರ್ ಪುರಂ ಬೆಂಗಳೂರಲ್ಲಿ ಮಾಡಿರೋದು ನಾವು. ಹಾಂ, ಈ ಮನೆ ಖಾಲಿ ಮಾಡಿಕೊಡ್ತಾರಾ?
ನಾನು ಮೀಟಿಂಗ್ ಮಾಡಿ ಮಾಡ್ಕೊಡ್ತೀನಿ ಅಣ್ಣ.
ಆಯಿತು, ನಾನೊಂದು ಕೆಲಸ ಮಾಡ್ತೀನಣ್ಣ, ನಾನು ಎಮ್ ಡಿಗೆ ಒಂದು ಸತಿ ಕಳಿಸಿ, ರಾಜೀವ್ ಗಾಂಧಿ ಮುಖಾಂತರನೇ ಮಾಡಿಸು.
ಸರಿ ಅಣ್ಣ, ಸರಿ ಅಣ್ಣ, ಆಯ್ತು.
ರಾಜೀವ್ ಗಾಂಧಿಯಲ್ಲಿ ನಾನು ಹೇಳ್ತೀನಿ ಬಾ, ನಾನು ಹೇಳ್ತೀನಿ.
ಸರಿ ಅಣ್ಣ, ಆಯ್ತು.
ಬಂದಿಲ್ಲ.
ಇಲ್ಲ ಸರ್, ಹೇಳಿ.
ನೋಡಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕದಳಿ ಫಲನಾರೀಕಳ ನೈವೇದ್ಯಂ ನಿವೇದಯಾಮಿ. ಪ್ರೋಕಾಮಿನಃ ಯಜ್ಞೇನ ಯಜ್ಞಮಯದಂತು ದೇವಾನಾಂ ತಾನಿ ಧರ್ಮಾಣಿ ವ್ರತಮಾನ್ಯಾಸಂ ದೇಹನಾಗಂ ಮಹಿಮಾದತಂತ್ರ ಯದ್ಬಪೂರ್ವೇ ಸಾಧ್ಯಾ ಸಂತು ದೇವಾ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಯಜ್ಞೇನ ಯಜ್ಞಮಯದಂತು ದೇವಾನಾಂ ತಾನಿ ಧರ್ಮಾಣಿ ವ್ರತಮಾನ್ಯಾಸಂ ದೇಹನಾಗಂ ಮಹಿಮಾದತಂತ್ರ ಯದ್ಬಪೂರ್ವೇ.